Kannada Maitri news ಮಾಧ್ಯಮಕ್ಕೆ ಸ್ವಾಗತ.
ಎಂಬತ್ತೇಳನೇ ಅಖಿಲ ಭಾರತ ಕನ್ನಡ ಸಾಹಿತ್ಯ ಸಮ್ಮೇಳನದ ಅಂಗವಾಗಿ ಶಿಡ್ಲಘಟ್ಟ ನಗರಕ್ಕೆ ಆಗಮಿಸಿದ ಕನ್ನಡ ಜ್ಯೋತಿ ರಥವನ್ನು ಭಾರೀ ಸಂಖ್ಯೆಯಲ್ಲಿ ಪಾಲ್ಗೊಂಡ ಕನ್ನಡ ಅಭಿಮಾನಿಗಳು ಹಾಗೂ ಶಾಸಕ ಬಿಎನ್ ರವಿಕುಮಾರ್ ಮತ್ತು ತಾಲೂಕು ದಂಡಾಧಿಕಾರಿ ಬಿಎನ್ ಸ್ವಾಮಿ ಚಾಲನೆ ನೀಡಿದರು. ಕನ್ನಡ ಜ್ಯೋತಿ ರಥ ಮೆರವಣಿಗೆಯನ್ನು ಸಾವಿರಾರು ವಿದ್ಯಾರ್ಥಿಗಳು, ಮಹಿಳೆಯರು ಮತ್ತು ಕನ್ನಡ ಅಭಿಮಾನಿಗಳು ತಮ್ಮ ಬಾವುಟಗಳು ಮತ್ತು ಕಳಶಗಳೊಂದಿಗೆ ಹಮ್ಮಿಕೊಂಡಿದ್ದರು. ಕೇಸರಿಯ ಮತ್ತು ಹಸಿರು ಬಾವುಟಗಳು ನಗರದಾದ್ಯಂತ ಕನ್ನಡದ ಶಕ್ತಿ ಪ್ರತಿಬಿಂಬಿಸಿದವು. ನಗರದ ಮುಖ್ಯ ದ್ವಾರದಿಂದ ತಾಲೂಕು ಕಚೇರಿಯವರೆಗೂ ನಡೆದ ಮೆರವಣಿಗೆಯಲ್ಲಿ ನೂರಾರು ಮಹಿಳೆಯರು ಕಳಶ ಹೊತ್ತು ಸ್ವಾಗತಿಸಿದರು. ಶಾಲಾ ಕಾಲೇಜು ವಿದ್ಯಾರ್ಥಿಗಳು ನೂರಾರು ಅಡಿ ಉದ್ದದ ಕನ್ನಡ ಧ್ವಜವನ್ನು ಹಿಡಿದು ಮೆರವಣಿಗೆಯ ಉದ್ದಕ್ಕೂ ಸಾಗಿದರು. ಸಮಾನ ಮನಸ್ಕರ ಹೋರಾಟ ಸಮಿತಿಯಿಂದ ಸಾಯಂಕಾಲದ ಕನ್ನಡ ರಾಜ್ಯೋತ್ಸವ ಕಾರ್ಯಕ್ರಮಕ್ಕೆ ಸಾವಿರಾರು ಸಂಖ್ಯೆಯಲ್ಲಿ ಪಾಲ್ಗೊಂಡು ರಸಮಂಜರಿ ಕಾರ್ಯಕ್ರಮವನ್ನು ಕಣ್ತುಂಬಿಕೊಂಡರು.
ಮನೆಗೆ ಧನ್ಯವಾದಗಳು ಸರ್. ಅಮೂಲ್ಯವಾದಂತಹ ಮಾತನ್ನು ಹಂಚ್ಕೊಂಡಿದ್ದೀರಾ. ಬಂಧುಗಳೇ, ಈಗ ನಮ್ಮ ಕಾರ್ಯಕ್ರಮಕ್ಕೆ
ಕಾರ್ಯಕ್ರಮಕ್ಕೆ ಜೂನಿಯರ್ ರಾಜ್ಕುಮಾರ್, ಜೂನಿಯರ್ ರವಿಚಂದ್ರನ್ ಹಾಗೂ ಹಳ್ಳಿಕಾರ್ ಖ್ಯಾತಿಯ ವರ್ತೂರ್ ಸಂತೋಷ್ ಜನರನ್ನು ರಂಜಿಸಿದರು.
ಇವಾಗ ನಿಮ್ಮೂರ್ ಕೆಲವೊಬ್ರು ಹೇಳಿರ್ತಾರೆ ಮೀಟರ್ ಕೊಡ್ದವ್ರು, ಅಪ್ಪನ ದುಡ್ಡು ಅಲ್ಲಿ ಸೋಕಿ ಮಾಡ್ತಾನೆ ಅಂತ. ಯಾಕೆ ಅವ್ರ ಅಪ್ಪನ್ಗೆ ಅವ್ರು ಹುಟ್ಟಿಲ್ಲ? ಹುಟ್ಟವ್ರ ಇಲ್ಲ. ಮತ್ತೆ ಇವಾಗ ಗೌರ್ಮೆಂಟ್ ಇಂದ ರೂಲ್ಸ್ ಮಾಡಬೇಕು, ತಂದೆ ಆಸ್ತಿ ಮಕ್ಕಳಿಗೆ ಬರಂಗಿಲ್ಲ ಅಂತ. ಹೌದಾ? ಅಪ್ಪನ.
ಶಿಡ್ಲಘಟ್ಟ ತಾಲೂಕಿನ ಹಲವು ಶಾಲೆಯ ವಿದ್ಯಾರ್ಥಿಗಳಿಂದ ಕನ್ನಡ ಗೀತೆಗಳಿಗೆ ನೃತ್ಯ ಪ್ರದರ್ಶನ ಹಮ್ಮಿಕೊಳ್ಳಲಾಗಿತ್ತು. ಹಲವು ಕ್ಷೇತ್ರಗಳಲ್ಲಿ ಸಾಧನೆಗೈದ ಸಾಧಕರಿಗೆ ಗೌರವ ಸನ್ಮಾನ ಮಾಡಿ ಗೌರವಿಸಲಾಯಿತು. ಕಾರ್ಯಕ್ರಮಕ್ಕೆ ಮುಖ್ಯ ಅತಿಥಿಯಾಗಿ ಭಾಗವಹಿಸಿದ ಕಾಂಗ್ರೆಸ್ ಮುಖಂಡ Puttu Anjanappa, circle inspector Srinivas, tahsildar B N Swamy, B E O Narendra ಅವರನ್ನು ಸನ್ಮಾನ ಮಾಡಿ ಗೌರವಿಸಿದರು.
ಬನ್ನಿ ಸರ್. ಕೃಷ್ಣನ್ ಶಾಲೆಯ ಶಿಕ್ಷಕರು ಹಾಗೆ ವಿದ್ಯಾರ್ಥಿಗಳು ವೇದಿಕೆಗೆ ಬರಬೇಕು. ಚೇತನ್ ಎಸ್.
ಇದೇ ಸಂದರ್ಭದಲ್ಲಿ ಕಾಂಗ್ರೆಸ್ ಮುಖಂಡ ಪುಟ್ಟು ಆಂಜನಪ್ಪ ಕನ್ನಡ ರಾಜ್ಯೋತ್ಸವ ಶುಭಾಶಯಗಳು ಕೋರಿದರು.
ಒಂದು ವಿಚಾರ, ಸಂಭ್ರಮ ವಾತಾವರಣ ಇಲ್ಲಿ ಶಿಡ್ಲಘಟ್ಟ ನಗರದಲ್ಲಿ ಮನೆ ಮಾಡಿತ್ತು. ನಾವು ಬೆಳೆದಂಥ ಊರು, ಕಲಿತಂಥ ಭಾಷೆ ನಮಗೆ ಅರಿವು ಅನ್ನೋದು ಮೂಡಿಸಿದ್ದು ನಮ್ಮ ತಾಯಿ ಭಾಷೆ ಕನ್ನಡ ಭಾಷೆ. ಅದು ಕನ್ನಡ ನಾಡು, ಅದು ಕರ್ನಾಟಕ. ಈ ಕರ್ನಾಟಕದ ವಿಶೇಷತೆಯಾಗಿ ಭಾಷಾವಾರು ಪ್ರಾಂತ್ಯಗಳಾಗಿ ಹಲವಾರು ಭಾಗಗಳಾಗಿ ಉತ್ತರ ಕರ್ನಾಟಕ, ಹೈದರಾಬಾದ್ ಕರ್ನಾಟಕ, ಮೈಸೂರು ಕರ್ನಾಟಕ, ಕರಾವಳಿ ಕರ್ನಾಟಕ, ಈ ರೀತಿ ಹಲವಾರು ಹೆಸರುಗಳಲ್ಲಿ ನಾವು ಆ ಆಯಾ ಪ್ರಾಂತ್ಯಕ್ಕೆ ಅನುಗುಣವಾಗಿ ಕನ್ನಡನ ಮಾತಾಡ್ತಾ ಇದ್ದಂಥ ದಿನಗಳಿದ್ದು. ಸಾವಿರದ ಒಂಬೈನೂರ ಐವತ್ತಾರು ಈ ಭಾಷಾವಾರು ಪ್ರಾಂತ್ಯಗಳನ್ನ ಒಗ್ಗೂಡಿಸಿ ಅದನ್ನ ಕನ್ನಡ ನಾಡನ್ನ ಒಟ್ಟು ಮಾಡಬೇಕು ಅಂತೇಳಿ ಆಗಿನ ಕಾಲದಲ್ಲಿ ಶ್ರಮಿಸಿದಂಥವರು ಆಲಂಗೂರು ನಮ್ಮ ನಾರಾಯಣರಾಯರು ಮತ್ತೆ ವೆಂಕಟ್ ವೆಂಕಟರಾಯರವರು. ಅವರ ಆದಿಯಾಗಿ ಅನೇಕ ಕವಿಗಳು ಈ ಕನ್ನಡ ಸಾಹಿತ್ಯನ ಸಮೃದ್ಧಿಗೊಳಿಸಿ ಈ ದೇಶದ ಅತ್ಯುನ್ನತ ಪ್ರಶಸ್ತಿ ಜ್ಞಾನಪೀಠ ಪ್ರಶಸ್ತಿಗಳನ್ನ, ಎಂಟು ಜ್ಞಾನಪೀಠ ಪ್ರಶಸ್ತಿಗಳನ್ನ ಈ ಕನ್ನಡ ಕನ್ನಡ ನಾಡಿಗೆ ತಂದುಕೊಟ್ಟಂಥದ್ದು ಸಹ ನಮ್ಮ ಹಿರಿಮೆ. ಈ ಒಂದು ಹಿರಿಮೆ ಇರಂತ ಕನ್ನಡ ನಾಡು ನಮ್ಮೆಲ್ಲರ ಹಿರಿಮೆ. ನಾವು ಪ್ರತಿಯೊಂದು ಹಂತದಲ್ಲೂ ಸಹ ಕನ್ನಡನ ಬಳಸಬೇಕು, ಮಾತನಾಡಬೇಕು, ಮಕ್ಕಳಿಗೆ ನಮ್ಮ ಭಾಷೆ ಬಗ್ಗೆ ಅರಿವು ಮೂಡಿಸ್ಬೇಕು. ಎಲ್ಲಿ ಹೋದ್ರೂ ಸಹ, ನಾವು ಯಾವ ಘಟ್ಟಕ್ಕೆ ತಲುಪಿದ್ರು ಸಹ ನಮ್ಮ ಭಾಷೆ ಬಗ್ಗೆ ನಮಗೆ ಸದಾಕಾಲ ಗೌರವ ಇರಬೇಕು. ಅದರ ಹಿರಿಮೆಯನ್ನು ನಾವು ಇಟ್ಕೊಂಡು ಸಾಗಬೇಕು. ಯಾಕಂದ್ರೆ ನಾವು ಬೇರೆ ಯಾವ ಭಾಷೆಯಲ್ಲಿ ಮಾತಾಡಿದ್ರು ಸಹ ನಮ್ಗೇನು ಹೆಚ್ಚು ಅರ್ಥ ಆಗೋದಿಲ್ಲ. ಅಲ್ಪ ಸ್ವಲ್ಪ ಎಲ್ಲೋ ಒಂದ್ ಕಡೆ ನಾವು ಮಿಸ್ ಮಾಡ್ಕೊಂತೀವಿ, ನಮ್ಗೆ ಗೊತ್ತಾಗೋದಿಲ್ಲ. ಆದ್ರೆ ಈ ಒಂದು ಕಾರ್ಯಕ್ರಮನ ಇಷ್ಟೊಂದು ಅಚ್ಚುಕಟ್ಟಾಗಿ ಎಲ್ಲರೂ ಸಹ ಕನ್ನಡಿಗರ ವಿಶೇಷ ಗುಣ ಏನಪ್ಪಾ ಅಂದ್ರೆ ಒಂದು ಶಾಂತಿ, ಸಮಾಧಾನ, ಸಹಾಯ ಮಾಡುವಂಥದ್ದು ಮತ್ತೆ ಒಗ್ಗಟ್ಟು, ಈ ಒಗ್ಗಟ್ಟಿನ ಪ್ರತೀಕ ಇವತ್ತು ಎಲ್ಲ ಸಂಘಟನೆಗಳು ಒಂದಾಗಿ ರಾಜ್ಯೋತ್ಸವ ಆಚರಣೆ ಮಾಡ್ತಾ ಇರೋದು. ಇದು ಕನ್ನಡದ ಹಿರಿತನ, ನಮ್ಮ ಕನ್ನಡ ಕನ್ನಡದ ಮಹತ್ವ ಅಂತ ನಾನು ಭಾವಿಸಿ ಮತ್ತೊಮ್ಮೆ ರಾಜ್ಯೋತ್ಸವದ ಕನ್ನಡದ ಶುಭಾಶಯಗಳು.
ಕಾರ್ಯಕ್ರಮವನ್ನು ಉದ್ದೇಶಿಸಿ ವೃತ್ತ ನಿರೀಕ್ಷಕ ಶ್ರೀನಿವಾಸ್ ರವರು ಕನ್ನಡ ನಾಡು ನುಡಿಯನ್ನು ಎಲ್ಲರೂ ಗೌರವಿಸಬೇಕು ಎಂದು ಹೇಳಿದರು.
ನೀವು ಕೇಳಿಸ್ಕೊತಿರೋ ಬಿಡ್ತಿರೋ ಗೊತ್ತಿಲ್ಲ, ಶಬ್ದ ಜಾಸ್ತಿ ಇದೆ, ನೀವು ಆಟ ಮಾಡಬೇಕು, ಮಾತು ಕೇಳಕ್ ಬಂದಿಲ್ಲ. ಏನ್ ನಾವು ಕನ್ನಡ ಭಾಷೆಯನ್ನ ನಾವು ಕನ್ನಡ ರಾಜ್ಯೋತ್ಸವದಿಂದ ಮಾತ್ರ ನೆನೆಸ್ಕೊಳ್ಳೋದಲ್ಲ, ನಾವು ಕನ್ನಡ ಭಾಷೆಯನ್ನ ಮೊದಲನೇದೇ ಆದ್ಯತೆಯ ಕೊಟ್ಟು ಕನ್ನಡ ಭಾಷೆಗೆ ಮಕ್ಕಳನ್ನ ಒತ್ತು ಕೊಟ್ಟು ಏನ್ ಇವತ್ತು ನಾವು ನಾವೆಲ್ಲ ಕನ್ನಡ ಮೀಡಿಯಂ ಓದಿ ಇವತ್ತು ನಾವು ಒಂದು ಅಧಿಕಾರಿಗಳಾಗಿ ಬಂದಿದ್ದೀವಿ. ಯಾಕೆ ಕನ್ನಡ ಭಾಷೆಗೆ ನಾವು ಒತ್ತು ಕೊಡೋದಿಲ್ಲೋ ಆವತ್ತು ನಮ್ಮ ಕನ್ನಡ ಭಾಷೆ ನಿಲ್ ಕಷ್ಟ ಪರಿಸ್ಥಿತಿ ಆಗ್ತದೆ. ನೋಡಿ, ಇವತ್ತು ತಮಿಳುನಾಡು ನೋಡಿ, ಆಂಧ್ರ ಪ್ರದೇಶ ನೋಡಿ, ಮಹಾರಾಷ್ಟ್ರ ನೋಡಿ, ಕೇರಳ ನೋಡಿ, ಅಬ್ಸರ್ವ್ ನೋಡಿ, ಎಲ್ಲ ಯೋಚನೆ ಮಾಡಿ ನೋಡಿ. ಕನ್ನಡ ಬೆಲೆಗೆ ಅವ್ರ ಭಾಷೆಗೆ ಎಷ್ಟು ಬೆಲೆ ಕೊಡ್ತಾರೋ ನಮ್ಮ ಭಾಷೆಯಲ್ಲಿ ಹಲವು ಭಾಷೆಗಳನ್ನು ಹೊಂದಿರತಕ್ಕಂಥ ರಾಜ್ಯ ಕರ್ನಾಟಕ ರಾಜ್ಯ, ಹಲವು ಜನರಿಗೆ ಗೌರವ ಕೊಡುವಂತ ರಾಜ್ಯ ಕರ್ನಾಟಕ ರಾಜ್ಯ. ತೆಲುಗರು ಬರಲಿ, ತಮಿಳ್ನವ್ರು ಬರಲಿ, ಎಲ್ಲರೂ ಬರಲಿ, ಬಹಳ ಸೌಮ್ಯದಿಂದ ನಾವು ಗೌರವವನ್ನು ಕೊಡ್ತೇವೆ. ಆದರೆ ನಾವು ನಮ್ಮ ಕನ್ನಡ ಭಾಷೆಯನ್ನು ನಾವು ಕಲಿಯೋದಿಲ್ಲೋ, ಕನ್ನಡ ಭಾಷೆಯನ್ನ ಕೆ ಎ ಎಸ್ ಬರಿಬೇಕಾದ್ರೆ, I A S ಬರಿಬೇಕಾದ್ರೆ ಕನ್ನಡದಲ್ಲಿ ಪಾಸ್ ಆಗಿದ್ದಂಥ I A S ಅಧಿಕಾರಿಗಳು ನಮ್ಮ ಕರ್ನಾಟಕದಲ್ಲಿದ್ದಾರೆ. ಇವತ್ತು ಸಾಹಿತಿಗಳು ಎಷ್ಟು ಸುಮಾರು ಜನ, ಎಷ್ಟೋ ಜನ ಸಾಹಿತಿಗಳು ಕನ್ನಡ ಭಾಷೆಗಳನ್ನ ನಮಗೆ ಪಸ್-, ಪಸ್-, ಪುಸ್ತಕದ ರೂಪದಲ್ಲಿ ಬರೆದಿದ್ದಾರೆ. ಓದಬೇಕಾದ ಓದದಾದ ಮೇಲೆ ನಮಗೆ ಕನ್ನಡ ಭಾಷೆ ಏನು, ಕನ್ನಡದಲ್ಲಿ ಇರ್ತಕ್ಕಂಥ ಸೌಮ್ಯತೆ ಏನು, ಕನ್ನಡದಲ್ಲಿ ಇರ್ತಕ್ಕಂಥ ಗೌರವವೇನು, ನಮ್ಮ ಭಾಷೆಗೆ ಏನು ಗೌರವ ಕೊಡ. ಇವತ್ತು ನಾವೆಲ್ಲ ಬರೀ ಮಾಧ್ಯಮದಲ್ಲಿ, ಕನ್ನಡ ಮಾಧ್ಯಮದಲ್ಲಿ ಎಲ್ಲ ಇವತ್ತು ಒಳ್ಳೊಳ್ಳೆ ಟೀಚರ್ಸ್ ಇದ್ದಾರೆ, ಒಳ್ಳೊಳ್ಳೆ ಒಳ್ಳೊಳ್ಳೆ ಗ್ರಾಜುಯೇಟ್ಸ್ ಇದ್ದಾರೆ, ಎಲ್ಲ ಫಸ್ಟ್ ಕ್ವಾಲಿಫೈಡ್ ಆಗಿ ಅಪಾಯಿಂಟ್ ಆಗಿ ಬಂದಿರ್ತಾರೆ. ಅವರಲ್ಲಿ ಇರ್ತಕ್ಕಂಥ ಗ್ರಹಿಸ್ಕೊಳ್ಳೋ ಶಕ್ತಿ ನಮ್ಮಲ್ಲಿ ಬರಬೇಕು. ಎಲ್ಲ ಹೋಗಿ ಬೇರೆ ಖಾಸಗಿ ಶಾಲೆ.
ಈ ಸಂದರ್ಭದಲ್ಲಿ ಇಪ್ಪತ್ತಕ್ಕೂ ಹೆಚ್ಚು ಸಂಘಟನೆಗಳ ಮುಖಂಡರು ಹಾಗೂ ಪದಾಧಿಕಾರಿಗಳು ಮತ್ತು ಸಾರ್ವಜನಿಕರು ಭಾಗವಹಿಸಿದರು. ವರದಿ ಬೋರಮಡುಗು ಮೈತ್ರಿ ಲೋಕೇಶ್, ಕನ್ನಡ ಮೈತ್ರಿ ನ್ಯೂಸ್, ಶಿಡ್ಲಘಟ್ಟ.
ನಮ್ಮ ಕನ್ನಡಿಗರ ಹೃದಯ ತುಂಬಾ ವಿಶಾಲವಾದದ್ದು. ಕೇವಲ ಅವರ ಬಾಂಧವ್ಯಗಳನ್ನು ಯಾವ ರೀತಿ ವಿಸ್ತರಿಸ್ತಾರೆ ಅಂತ ಹೇಳಿದ್ರೆ, ನಮ್ಮ ಕರ್ನಾಟಕ ನಮ್ಮ ನಿಸ್ತಳತೆಯಲ್ಲಾಗಿರಲಿ, ಸುಮಾರು ಆರು ರಾಜ್ಯಗಳನ್ನ ಹಂಚಿಕೊಳ್ಳೋದ್ರ ಮುಖಾಂತರ ನಮ್ಮ ಕಷ್ಟಗಳಲ್ಲಿ ಬೇರೆಯವರು ಯಾವ ರೀತಿ ಸ್ಪಂದನೆ ಮಾಡ್ತಾರೆ, ಅದೇ ರೀತಿ ಅದಕ್ಕಿಂತ ಹೆಚ್ಚಿನ ಇದರಲ್ಲಿ ನಾವು ಕನ್ನಡಿಗರು ಹೊರ ರಾಜ್ಯದವರೆಗೂ ಸಹ ಇಲ್ಲಿ ನೆಲೆಯನ್ನು ಕೊಡ್ತಕ್ಕಂಥ ಮುಖಾಂತರ ಇವತ್ತು ನಾವು ಈ ಕನ್ನಡ ರಾಜ್ಯೋತ್ಸವವನ್ನು ಆಚರಿಸ್ತಾ ಇದ್ವಿ.